ಜಿವಿ ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಹಾಗೂ ಆರೋಗ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಹೊಸದುರ್ಗದ ಆರೋಗ್ಯ ಇಲಾಖೆಯ ಸಭಾಂಗಣದಲ್ಲಿ ಹಿರಿಯ ನಾಗರಿಕರ ದಿನಾಚರಣೆ ಮತ್ತು ಮಾನಸಿಕ ಆರೋಗ್ಯ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ಜರುಗಿತು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಘವೇಂದ್ರ ಪ್ರಸಾದ್ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮವನ್ನು ಹೊಸದುರ್ಗದ ಜೆಎಂಎಫ್ಸಿ ಕೋರ್ಟ್ನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ವೈಕೆ ಬೇನಾಳರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಉಚಿತ ಕಾನೂನು ನೆರವು ಮತ್ತು ಹಿರಿಯ ನಾಗರಿಕರಿಗೆ ಅನ್ವಯವಾಗುವ ವಿವಿಧ ಕಾನೂನುಗಳ ಬಗ್ಗೆ ಉಪನ್ಯಾಸ ನೀಡಲಾಯಿತು ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಈ ಸೌಲಭ್ಯವನ್ನು ಅರ್ಹರು ಸದುಪಯೋಗಪಡಿಸಿಕೊಳ್ಳುವಂತೆ ಕರೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಎಎಲ್ ಬೊಮ್ಮಣ್ಣ, ಉಪಾಧ್ಯಕ್ಷರಾದ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿ, ಕಾರ್ಯದರ್ಶಿ ಈರಬಸಪ್ಪ, ಸಹಾಯಕ ಕಾನೂನು ನೆರವು ಅಧೀಕ್ಷಕರಾದ ಟಿ ಜಯಣ್ಣ, ರಾಜು ಹೂವಳೆ, ಉಪನ್ಯಾಸಕರಾಗಿ ಪ್ಯಾನೆಲ್ ವಕೀಲರಾದ ಟಿಬಿ ಮೈಲಾರಪ್ಪ, ಬಿಎಲ್ ಜ್ಯೋತಿ ಹಾಗೂ ಆರೋಗ್ಯ ಇಲಾಖೆಯ ತಾಲೂಕು ಅಧೀಕ್ಷಕರಾದ ವೀರೇಂದ್ರ ಪಾಟೀಲ್ ಸೇರಿದಂತೆ ವಿವಿಧ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಆಶಾ ಕಾರ್ಯಕರ್ತೆಯರು, ಹಿರಿಯ ನಾಗರಿಕರು ಭಾಗವಹಿಸಿದ್ದರು.
ಹಿರಿಯ ನಾಗರಿಕರಿಗೆ ನಾಗರಿಕರಿಗೆ ಇರುವಂತಹ ಸೌಲಭ್ಯ ಕುರಿತು ನಾವು ಇದುವರೆಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಹಿರಿಯ ನಾಗರಿಕರು ಅಂದರೆ ನಮ್ಮ ಒಂದು ಕುಟುಂಬದ ಬೆನ್ನೆಲುಬು ಇದ್ದ ಹಾಗೆ ಮತ್ತು ಸಮಾಜದ ಒಂದು ಆಧಾರ ಸ್ತಂಭ ಇದ್ದ ಹಾಗೆ. ಹಿರಿಯ ನಾಗರಿಕರು ಹಲವಾರು ಅನುಭವಗಳ ಅನುಭವಗಳನ್ನು ಅವರ ಜೀವನದಲ್ಲಿ ಅನುಭವಿಸಿ ಈಗ ಬಂದಂಥ ಒಂದು ಪರಿಪಕ್ವವಾದಂಥ ವ್ಯಕ್ತಿ ಆಗಿರ್ತಾರೆ. ಹಾಗಾಗಿ ಈ ಏನು ಯುವ ಜನತೆ ಇದೆಯಲ್ಲ, ನಾವು ಹಿರಿಯರಿಗೆ ಗೌರವವನ್ನು ಕೊಡುವುದರ ಮೂಲಕ ಆ ಹಿರಿಯರಲ್ಲಿರುವಂಥ ಅನುಭವದ ಮಾತುಗಳನ್ನು ನಾವು ಎಂದು ಕೇಳ್ತೀವಿ ಅಥವಾ ಅವ್ರು ಹೇಳಿದಂಥ ಮಾತುಗಳ ಪ್ರಕಾರ ನಾವು ಎಂದು ನಡ್ಕೊಳ್ತೀವಿ. ಅಂಥ ಸಂದರ್ಭದಲ್ಲಿ, ಅಂಥ ಸಮಯದಲ್ಲಿ ಸಮಾಜ ಅಥವಾ ನಾವು ಅತ್ಯಂತ ಯಾವುದೇ ತೊಂದರೆ ಅಥವಾ ಸಮಸ್ಯೆ ಇಲ್ಲದ ಹಾಗೆ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಹಿರಿಯರಿಗೆ ಗೌರವವನ್ನು ಕೊಡುವುದನ್ನು ಮತ್ತು ಹಿರಿಯರ ಮಾತನ್ನು ಕೇಳುವುದನ್ನು ಮಾಡಬೇಕು. ಮತ್ತು ಜೊತೆಗೆ ನಾವು ಇವತ್ತು ಈ ಮಾನಸಿಕ ಅಸ್ವಸ್ಥತೆಯ ಬಗ್ಗೆ ಅಥವಾ ಮಾನಸಿಕ ಆರೋಗ್ಯದ ಬಗ್ಗೆ ಮಾತನಾಡಿದ್ವಿ. ಮಾನಸಿಕ ಆರೋಗ್ಯ ಅನ್ನೋದು ಎಲ್ರಿಗೂ ತಿಳಿದಿರುವ ಹಾಗೆ ಸಾಕಷ್ಟು ಜನ ನಾವು ಒಳಗೆ ವಿಚಾರ ಮಾಡ್ತಾ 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 ನಾವು ನಮ್ಮ ಮಾನಸಿಕ ಆರೋಗ್ಯವನ್ನ ಹದಗೆಡಿಸ್ಕೊಂತೀವಿ. ನಾವು ನೋಡಕ್ಕೆ ಬಾಹ್ಯವಾಗಿ ಎಷ್ಟೊಂದು ಚೆನ್ನಾಗಿದ್ರು ಸಹ ನಮ್ಮ ಒಳಗೆ ಹಲವಾರು ಏನು ಚಿಂತೆ ಚಿಂತೆಗಳು ಇರ್ತಾವು. ಆ ಚಿಂತೆ ಮಾಡ್ತಾ ಮಾಡ್ತಾ ನಾವೇನಾಗ್ತೀವಿ, ಮಾನಸಿಕ ಆರೋಗ್ಯವನ್ನ ಹಾಳು ಮಾಡ್ಕೊಳ್ತೀವಿ. ಇದರಿಂದ ನಮ್ಮ ಮನಸ್ಸು ಯಾವಾಗ ಹದಗೆಡುತ್ತೋ ಅಂತ ಸಂದರ್ಭದಲ್ಲಿ ನಾವು ಯಾವುದೇ ರೀತಿ ಎಫೆಕ್ಟಿವ್ ಆದಂತ ಒಂದು ಕಾರ್ಯವನ್ನು ಮಾಡಕ್ ಸಾಧ್ಯ ಇಲ್ಲ. ಯಾವತ್ತು ಮನಸ್ಸು ಸ್ವಸ್ಥವಾಗಿರುತ್ತೋ ಅಂತ ಸಂದರ್ಭದಲ್ಲಿ ನಾವು ಸ್ವಸ್ಥ ಸಮಾಜವನ್ನ ಅಥವಾ ಸ್ವಸ್ಥ ರಾಷ್ಟ್ರವನ್ನ ಕಟ್ಟಕ ಸಾಧ್ಯವಾಗುತ್ತೆ. ಹಾಗಾಗಿ ಎಲ್ಲರದು ಮಾನಸಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ಅತಿ ಮುಖ್ಯವಾಗಿರುತ್ತದೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ.
ತಾಲೂಕು ಕಾನೂನು ಸೇವಾ ಶಿಬಿರ ಅಂದ್ರೆ ಏನು? ಈ ತಾಲೂಕು ಕಾನೂನು ಸೇವಾ ಶಿಬಿರ ಯಾವಾಗಿಂದ ಬಂತು? ಇದರ ಅವಶ್ಯಕತೆ ಏನು? ಇದು ಬಹಳ ಮೂಲ. ಇದು ಸಾಮಾನ್ಯವಾಗಿ ನಮಗೆ ತಿಳಿದ ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಇವರ ಆದೇಶದ ಮೇರೆಗೆ ಉಚಿತ ಕಾನೂನು ನೆರವು ಶಿಬಿರವನ್ನ ಒಂದು ಆಚರಣೆಗೆ ತಂದರು. ಕೆಳನ್ಯಾಯಾಲಯದಲ್ಲಿ, ಈ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಜನಸಾಮಾನ್ಯರಿಗಾಗಿ ಕಾನೂನು ಅರಿವು ಬೇಕು, ತಿಳುವಳಿಕೆ ಬೇಕು. ಬಡ, ಹಿಂದುಳಿದ, ದೀನದಲಿತ, ಅಶಕ್ತರ ಇವರ ಯೋಗಕ್ಷೇಮಕ್ಕಾಗಿ ಮತ್ತು ಆರ್ಥಿಕವಾಗಿ ದುರ್ಬಲ ಹೊಂದಿರತಕ್ಕಂತಹ ವ್ಯಕ್ತಿಗಳಿಗೆ ಕಾನೂನು ನೆರವು ಸಿಗಬೇಕು. ಹಣ ಇದ್ದಂಥವರು ಅವರ ಆಸ್ತಿ ಧಕ್ಕೆ ಬರಲಿ, ಅವರ ವೈಯಕ್ತಿಕ ಧಕ್ಕೆ ಬರಲಿ, ಅಂತಹ ಸಂದರ್ಭದಲ್ಲಿ ಅವರು ಕಾನೂನು ನೆರವನ್ನ ಅವರಿಗೆ ಬೇಕಾದ ವಕೀಲರನ್ನ ನೇಮಿಸಿಕೊಂಡು ಹಣ ಕೊಟ್ಟು ಅವರು ಅವರ ಒಂದು ಕಾರ್ಯವನ್ನು ಮಾಡ್ಕೊಳ್ತಾರೆ. ಆದ್ರೆ ಬಡ ಜನತೆಗೆ ಸವಲತ್ತು ಸಿಗಲ್ಲ. ಅವರು ಆರ್ಥಿಕವಾಗಿ ಹಿಂದುಳಿದ್ರಿಂದ ಅವ್ರಿಗೆ ಕೋರ್ಟಿಗೆ ಹೋಗ್ಲಿಕ್ಕಾಗಲ್ಲ, ನ್ಯಾಯಾಲಯದಲ್ಲಿ ವಕೀಲರನ್ನು ನೇಮಿಸಿಕೊಳ್ಳಕ್ಕಾಗಲ್ಲ. ಅವರ ಒಂದು ಹಕ್ಕು, right to equality before law, ಕಾನೂನಲ್ಲಿ ಎಲ್ಲರಿಗೂ ಸಮಾನತೆ ಹಕ್ಕಿದೆ ಭಾರತ ಸಂವಿಧಾನದಲ್ಲಿ. ಅಂತ ಹಕ್ಕು ಕುಂಠಿತ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಈ ಉಚಿತ ಕಾನೂನು ನೆರವನ್ನ ನಮ್ಮ ಹೈಕೋರ್ಟ್ನವರು, ಸುಪ್ರೀಂ ಕೋರ್ಟ್ನವರು ನೇಮಿಸಿದರೆ ಅದನ್ನು ನಮ್ಮ ನ್ಯಾಯಾಲಯಗಳು, ನಮ್ಮ ನ್ಯಾಯಾಧೀಶರು ಪ್ರತಿ ಆಚರಣೆ ತಾಲೂಕುಗಳಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ.
ಮಾನಸಿಕ ಅಸ್ವಸ್ಥರ ಬಗ್ಗೆ ಎಷ್ಟೊಂದು ಮಾಹಿತಿಯನ್ನು, ಉಪನ್ಯಾಸವನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನು ನೀವಿಲ್ಲಿ ಕೇಳ್ಕೊಂಡಿದ್ದು ಅಲ್ಲದೇನೆ ನಿಮ್ಮ ನಿಮ್ಮ ಊರುಗಳಲ್ಲಿ ಇಲ್ಲಿ ಪಡ್ತಕ್ಕ ಪಡೆದಿರ್ತಕ್ಕಂಥ ವಿಷಯಗಳನ್ನು ನಿಮ್ಮ ಹಳ್ಳಿಗಳಲ್ಲಿ ಯಾರು ಇರ್ತಾರೆ, ಮಾನಸಿಕ ಅಸ್ವಸ್ಥರು ಇರ್ಬೋದು, ಹಿರಿಯ ನಾಗರಿಕರಿರ್ಬೋದು, ಅವರಿಗೆ ಸಿಗ್ತಕ್ಕಂತಹ ಕಾನೂನು ಅರಿವು ನೆರವನ್ನು ನೀವು ಅಲ್ಲಿ ಹೇಳಬೇಕಾಗುತ್ತೆ. ಅಂಥದನ್ನು ನೀವು ಮಾಡಿದಾಗಲೇ ಇಂಥ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ಸಾರ್ಥಕತೆ ಸಿಗ್ತದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಇದರಲ್ಲಿ ಹೆಚ್ಚಿನ ಗಮನವನ್ನು ಕೊಡಬೇಕು.
ನೀವಲ್ಲಿ ಪ್ರತಿ ಒಂದು ಜೀವನದಲ್ಲೂ ಸಹ ಪ್ರತಿ ದಿವಸ ಬೆಳಗ್ಗೆ ಎದ್ರೆ ಕಾನೂನು ತಿಳ್ಕೊಬೇಕಾಗ್ತಾ ಇರುತ್ತೆ, ಕಾನೂನುಗಳನ್ನ ಕಾನೂನು ಅರಿವು ಬೇಕಾಗತ್ತೆ. ಆ ರೀತಿ ನಾವು ನಡ್ಕೊಂತ ಜೀವನವನ್ನು ಸಾಗಿಸ್ತಾ ಹೋಗ್ತಾ ಇರಬೇಕಾಗತ್ತೆ. ಆ ವಿಚಾರವಾಗಿ ಇವತ್ತು ಆರೋಗ್ಯ ಇಲಾಖೆ ಎಷ್ಟು ನಮಗೆ ಗಟ್ಟಿನೋ ಅದೇ ರೀತಿ ನ್ಯಾಯಾಂಗ ಇಲಾಖೆನೂ ಅಷ್ಟೇ ಗಟ್ಟಿ. ಇವತ್ತು ಆರೋಗ್ಯ ವಿಚಾರವಾಗಿ ಡಾಕ್ಟರ್ಗಳು ಎಷ್ಟು ಶ್ರಮ ವಹಿಸಿ ತಮ್ಮ ತಮಗೆ ಬಂದಿರತಕ್ಕಂಥ ಕಾಯಿಲೆಗಳ ನಿವಾರಣೆ ಮಾಡ್ತಾರೋ ಅದೇ ರೀತಿ ನ್ಯಾಯಾಂಗ ಇಲಾಖೆಯಲ್ಲಿ ಸಹ ನಮ್ಮ ಗೌರವಾನ್ವಿತ ನ್ಯಾಯಾಲಯವು ನಮಗೆ ಸೂಕ್ತವಾದ ನಮಗೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಒಂದು ಮಾರ್ಗವನ್ನ ಇರೋದ್ರಿಂದಲೇ ಇವತ್ತು ದೇಶದಲ್ಲಿ ನ್ಯಾಯಾಂಗಕ್ಕೆ ಫಸ್ಟ್ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ, ಫಸ್ಟ್ ಗೌರವ ಇದೆ ಅದಕ್ಕೆ. ಆ ರೀತಿ ಗೌರವ ಇರ್ತಕ್ಕಂಥ ನ್ಯಾಯಾಲಯ ಇವತ್ತು ನಿಮ್ಮ ನಿಮ್ಮ ಮನೆ ಅಂದ್ರೆ ನಿಮ್ಮ ನೀವು ಇರ್ತಕ್ಕಂಥ ಸ್ಥಳಕ್ಕೆ ಬಂದು ನ್ಯಾಯವನ್ನ, ತಿಳುವಳಿಕೆಯನ್ನ, ನ್ಯಾಯದ ಬಗ್ಗೆ ವಿಚಾರವನ್ನು ಮುಟ್ಟಿಸ್ತಾ ಬರ್ತಾ ಇದೆ. ಕಾರಣ ಇಷ್ಟೇನೆ, ಇವತ್ತು ಪ್ರತಿಯೊಬ್ಬನಿಗೂ ಮನುಷ್ಯನಿಗೆ ಕಾನೂನು ಅವಶ್ಯಕವಾಗಿರ್ತಕ್ಕಂಥ ವಿಚಾರ. ನಾವು ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳನ್ನ ಅನಿವಾರ್ಯ ಗೊತ್ತಿಲ್ಲದ ರೀತಿಯಲ್ಲಿ ಆಗೋಗ್ಬಿಡುತ್ತೆ. ಆ ಆ ಮಾಡಿದ ತಪ್ಪುಗಳಿಗೆ ಸ್ವಲ್ಪ ನಿಮ್ಗೂ ಸ್ವಲ್ಪ ಕಾನೂನು ಗೊತ್ತಿದ್ರೆ ಅಲ್ಲಿ ನಾನು ತಪ್ಪು ಮಾಡಿದೆ, ಈ ರೀತಿ ಮಾಡಿ ತಪ್ಪಾಯ್ತು ನಂದು ಅಂತೇಳಿ ಅದಕ್ಕೆ ಸೂಕ್ತ ಮಾರ್ಗವನ್ನು ನೀವು ಹಿಡ್ಕೊಂಡ್ಬಿಡ್ತೀರ. ಯಾವ ರೀತಿ ನಾನೀಗ ಎಲ್ಲಿಗೆ ಹೋಗ್ಬೇಕು, ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ನಾನು ಆಕಸ್ಮಿಕ ತಪ್ಪು ಮಾಡ್ಬಿಟ್ಟಿದ್ದೀನಿ, ಎಲ್ಲಿಗೆ ಹೋಗ್ಬೇಕು ನಾನೀಗ, ಯಾವ ರೀತಿ ಹೋದ್ರೆ ನನಗೆ, ಎಲ್ಲಿಗೆ ಹೋದ್ರೆ ನನಗೆ ನನಗೆ ಅನುಕೂಲ ಆಗುತ್ತೆ, ನಾನು ಈ ಒಂದು ತಪ್ಪಿನಿಂದ ಹೊರಗೆ ಯಾವ ಬರ್ತೀನಿ ಅನ್ನೋದನ್ನ ನೀವು ತಿಳ್ಕೊಂಡಿರ್ತೀರ. ಈ ವಿಚಾರವಾಗಿ ಕೆಲವೊಂದು ನೀವು ನಿಮಗೆ ವಿದ್ಯಾವಂತರಾಗಿ ಕೆಲವು ಅರಿವನ್ನು ತಗೊಂಡಂತರೋ, ಅವಿದ್ಯಾವಂತರಾಗಿ ಮನೆಯಲ್ಲಿ ಪಾಪ ವ್ಯವಸಾಯ ಉಪಚಾರ ಮಾಡ್ಕೊಂಡು ಶ್ರಮ ವಹಿಸಿ ಕೆಲಸ ಮಾಡ್ತಕ್ಕಂಥ ಜನಗಳಿಗೆ ನೀವು ತಿಳುವಳಿಕೆಯನ್ನು ಮೂಡಿಸ್ಬೇಕು. ನೀವು ಮೂಡಿಸ್ಲಿಲ್ಲ ವಿಚಾರಕ್ಕೆ ನಿಮ್ಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನಿಮ್ಗೆ ಕಾನೂನು ಸಲಹೆಯನ್ನು ಕೊಡ್ತಾ ಹೋಗ್ತೀವಿ.
ಸೊ ಮೊದಲನೇದಾಗಿ ನಾನು ಹಿರಿಯ ನಾಗರಿಕ ನಾಗರಿಕರಿಗೆ ಶುಭಾಶಯಗಳನ್ನ ಹೇಳ್ತೀನಿ. ಯಾಕಂದ್ರೆ ಅವ್ರಿಗೆ ಶುಭಾಶಯಗಳು ಹೇಳ್ಬೇಕು. ಇತ್ತೀಚಿನ ದಿನಗಳಲ್ಲಿ ಹಿರಿಯ ನಾಗರಿಕರು ಅಂದ್ರೆ ಅರವತ್ತು ವರ್ಷ ದಾಟದವರು. ಇತ್ತೀಚೆಗೆ ಅರವತ್ತು ವರ್ಷದಲ್ಲಿ ಯಾರಾದ್ರೂ ಬಹಳ ಜನ ಸಿಗ್ತಾರ? ಮೂವತ್ತೈದು, ನಲವತ್ತು, ಐವತ್ತು ವರ್ಷಕ್ಕೆ ಡಮ್ ಡಮಾರ್ ಡಮಾರ್ ಅಂತ ಹೋಗ್ತಿರ್ತಾರೆ. ಆ ಒಂದ್ ನಂಬರ್ ಅವ್ರು ರೀಚ್ ಆಗಿದ್ದಾರೆ ಅಂದ್ರೆ ಅವರಲ್ಲಿರೋ ಮಾನಸಿಕ ಗಟ್ಟಿತನ, ದೈಹಿಕ ಗಟ್ಟಿತನ, ಅವರ ಮನೋಸ್ಥೈರ್ಯ, ಅವರಿಗೆ ನಿಜವಾಗ್ಲೂ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನ ಹೇಳೋಣ. ಬಹಳ ಕಡಿಮೆ ಅಷ್ಟು ನಮ್ಮ ಹಿರಿಯ ನಾಗರಿಕರು ಬಂದಿದ್ದಾರೆ. ಮೂರು ಜನ ಇಬ್ರು ಬಂದಿದ್ದಾರೆ. ನಾವು ಆಶಾದಾರಿಗೆ ಹೇಳಿದ್ವಿ ಕರ್ಕೊಂಡ್ಬರ್ಲಿಕ್ಕೆ, ಬಟ್ ಯಾಕೆ ಬರ್ಲಿಲ್ಲ ನನಗೆ ಗೊತ್ತಾಗ್ಲಿಲ್ಲ. ಇರ್ಲಿ. ಸೊ ಸಾಕಷ್ಟು ನರ್ಸಿಂಗ್ ವಿದ್ಯಾರ್ಥಿಗಳಿದ್ದೀರಾ, ಮನೇಲಿ ಹೋಗಿ ಇಲ್ಲಿವರೆಗೂ ಏನೇನು ಹೇಳಿದಾರಲ್ಲ ಅದನ್ನ ನಿಮ್ಮ ಮನೇಲಿ ಹಂಚ್ಕೊಳ್ಳಿ. ಸೊ ಅದನ್ನ ನೀವು ಹಂಚ್ಕೊಂಡ್ರೆ ಅವ್ರು ಇನ್ನೊಬ್ರಿಗೆ ಹಂಚ್ಕೊಂತಾರೆ. ಈ ರೀತಿ ಸಮಾಜದಲ್ಲಿ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ಮೊದಲನೇದಾಗಿ ನಾವು ಆರೋಗ್ಯ ಅಂದ್ರೆ ಏನು ಅಂತ ತಿಳ್ಕೊಬೇಕಾದ್ರೆ ಆರೋಗ್ಯಕ್ಕೆ ಮೂರು ವಿಚಾರ ಬಹಳ ಮುಖ್ಯ ನನಗೆ. ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ. ದೈಹಿಕ ಆರೋಗ್ಯ ಅಂದ್ರೆ ಏನು? ಬೆಳಗ್ಗೆ ಆರು ಗಂಟೆಗೆ ವಾಕಿಂಗ್ ಮಾಡೋದು, ಜಾಗಿಂಗ್ ಮಾಡೋದು, ಜಿಮ್ಗೆ ಹೋಗಿ ಸಿಕ್ಸ್ ಪ್ಯಾಕ್ಸ್ ಮಾಡ್ಕೊಳೋದು, ಬೈಸೆಪ್ಸ್ ನ ಈ ತರ ತೋರ್ಸೋದು, ಹಿಂಗ್ ಬಾಡಿ ಬಿಲ್ಡಿಂಗ್ ಮಾಡೋದು, ಅವನು ದೈಹಿಕವಾಗಿ ತುಂಬಾ ದಷ್ಟಪುಷ್ಟನಾಗಿರ್ತಾನೆ. ಅದು ಒಂದು.
ಮಾನಸಿಕ ಆರೋಗ್ಯ ಅಂದ್ರೆ ಹೇಳಿದ್ವಲ್ಲ, ಸೊ ಮನಸ್ಸಿನಲ್ಲಿ ಯಾವುದೇ ರೀತಿ ಚಿಂತನೆ ಇರಬಾರ್ದು, ಮನಸ್ಸು ಸ್ಥಿರವಾಗಿರ್ಬೇಕು, ಗಟ್ಟಿಯಾಗಿರ್ಬೇಕು, ಅದು ಮಾನಸಿಕ ಆರೋಗ್ಯ. ಇನ್ನೊಂದು ಸಾಮಾಜಿಕ ಆರೋಗ್ಯ ಅಂದ್ರೆ ಏನು? ಸಮಾಜಕ್ಕೆ ನಮ್ಮಿಂದ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ರಾತ್ರಿ ಹತ್ತು ಗಂಟೆಗೆ ಸೌಂಡ್ ನ ಜಾಸ್ತಿ ಇಟ್ಬಿಟ್ಟು ಮ್ಯೂಸಿಕ್ ನ ಕೇಳೋದು, ಪಕ್ಕದ ಮನೆಯಲ್ಲಿ ನಿದ್ದೆ ಮಾಡಕ್ ಡಿಸ್ಟರ್ಬ್ ಮಾಡೋದು, ಕುಡಿದು ಗಲಾಟೆ ಮಾಡೋದು, ಅಥವಾ ರಾಬ್ರಿ ಮಾಡೋದು, ಅಥವಾ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಅವರಿಂದ ಧಕ್ಕೆ ಆಗ್ತಿದೆ ಅಂದ್ರೂ ಅದನ್ನು ಒಳ್ಳೇದಲ್ಲ. ಹಾಗಾಗಿ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಈ ಮೂರು ಯಾರು ಹೊಂದಿರ್ತಾನೋ ಅವನೇ ಈತ ದೇಶದ ನಿಜವಾದ ಆರೋಗ್ಯವಂತ.
ಅಷ್ಟೇ. ಫಸ್ಟ್ ಹಿರಿಯ ನಾಗರಿಕರ ಬಗ್ಗೆ ಮಾತಾಡ್ತೀನಿ. ಈಗ ನೈಜ ಘಟನೆಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಆಸ್ಪತ್ರೆಯಲ್ಲಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಗ್ತಕ್ಕಂಥ ಕೆಲವು ಘಟನೆಗಳ ಬಗ್ಗೆ ಒಂದೆರಡು ತುಣುಕುಗಳು ಅಷ್ಟೇ ಹೇಳ್ತೀನಿ. ಈಗ ಒಂದು ಬಹಳ ಸೀರಿಯಸ್ ಆಗಿರೋ ವೃದ್ಧರು, ನೋಡ್ಕೊಳಕ್ಕಾಗದಿರೋ ವೃದ್ಧರು ಎಲ್ಲರೂ ಚೆನ್ನಾಗಿರ್ತಾರೆ ಆರ್ಥಿಕವಾಗಿ, ಮತ್ತೆ ಎಲ್ಲ ಎಲ್ಲದರಲ್ಲೂ ಯೋಗ್ಯವಾಗಿರ್ತಾರೆ. ಅವ್ರದ್ದು ತಂದೆ ತಾಯಿಗಳು, ಅತ್ತೆ ಮಾವಗಳು ವಯಸ್ಸಾಗ್ಬಿಡುತ್ತೆ. ಪಾಪ ಅವರು ವಯಸ್ಸಾದಾಗ ಅವ್ರನ್ನ ನೋಡ್ಕೊಳಕ್ ಆಗಲ್ಲ. ಇವರಿಗೆ ಮಕ್ಕಳಿಗೆ, ಸೊಸೆಂದರಿಗೆ ಅವ್ರದ್ದು ಮಲ ಮೂತ್ರ, ಆಮೇಲೆ ಅವ್ರದ್ದು ಸ್ನಾನ ಮಾಡಿಸೋದು, ಅದೆಲ್ಲ ಕಷ್ಟ ಆಗ್ಬಿಡುತ್ತೆ. ಅವಾಗ ಏನ್ ಮಾಡ್ತಾರೆ, ಆ ನಮ್ಮ ಹತ್ರ ಬರ್ತಾರೆ, ಡಾಕ್ಟ್ರೇ ಬಹಳ ಸೀರಿಯಸ್ ಆಗಿದ್ದಾರೆ ನಮ್ಮ ಪೋಷಕರು ಯಾರು ನಮ್ಮ ವೃದ್ಧರು, ಅವ್ರನ್ನ ನಮಗೆ ಅಡ್ಮಿಟ್ ಮಾಡ್ಕೋಬೇಕು, ಅವ್ರಿಗೆ ಊಟ ಸೇರ್ತಾ ಇಲ್ಲ, ಇದಾಗ್ತಾ ಇಲ್ಲ, ಯೂರಿನ್ ಕಟ್ಟಾಗಿದೆ, ಏನೋ ಒಂದು ಕಾರಣ ಕಾರಣ ಹೇಳ್ಬಿಟ್ಟು ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿ ನಾವು ಆಯ್ತು, ನಾವು ಬಹಳ ಸುಸ್ತಾಗಿರ್ತಾರೆ, ಬಾಟ್ಲು ಇಂಜೆಕ್ಷನ್ ಡಾಕ್ಟರ್ ಬೆಳಗ್ಗೆ ಹಾಕ್ ಹಾಕ್ಬಿಡಿ, ಸಂಜೆ ನಾವು ಚೆನ್ನಾಗಾದ್ಮೇಲೆ ತಕ್ಷಣ ಕರ್ಕೊಂಡು ಹೋಗ್ತೀವಿ ಅಂತ ಅಡ್ಮಿಟ್ ಮಾಡ್ತಾರೆ. ಕೊನೆಗೆ ಅದೇನಾಗುತ್ತೆ ಅಂದ್ರೆ ಒಂದಿನ ಆಗುತ್ತೆ, ಐದ್ ದಿನ ಆಗುತ್ತೆ, ಆರು ದಿನ ಆಗುತ್ತೆ. ಕೊನೆಗೆ ಯಾರನ್ನೋ ಒಬ್ರನ್ನ ನೇಮಿಸೋದು, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಯಾರನ್ನೋ ಒಬ್ರು ನೋಡ್ಕೊಳಕ್ಕೋಸ್ಕರ ಒಬ್ರು ನೇಮಿಸೋದು. ಬೆಳಗ್ಗೆ ಬರ್ತಾರೆ, ಹೋಟ್ಲಲ್ಲಿ ಒಂದು ನಾಲ್ಕು ಇಡ್ಲಿ ತರೋದು, ಸಂಜೆ ಒಂದು ನಾಲ್ಕು ಒಂದು ಏನೋ ಅನ್ನ ಸಾಂಬಾರ್ ತರೋದು, ಕೊಡೋದು, ಅವ್ರಿಗೆ ಹೇಳೋದು, ಹೋಗೋದು. ಈಗ ಈ ಟ್ರೆಂಡ್ ಏನಾಗಿದೆ ನಮ್ಮ ಯುವ ಜನತೆಯಲ್ಲಿ, ಈಗ ಸಮಾನ ವಯಸ್ಕರಲ್ಲಿ ಈ ಏಜ್ ಅಲ್ಲಿ ಏನಾಗಿದೆ ಅಂದ್ರೆ, ನಾವು ಯಾವ ತರ ರೂಢಿ ಮಾಡ್ಕೊಂಡ್ ಬಂದಿದೀವಿ, ಈ ತರ ರೂಢಿ ಮಾಡ್ಕೊಂಡ್ಬಂದು ಸಮ ನಮ್ಮ ಸಣ್ಣ ಮಕ್ಕಳು ಅವನ್ನೇ ನೋಡ್ಬಿಟ್ಟು ಅದೇ ಅಭ್ಯಾಸ ಮಾಡ್ತಾ ಇದ್ದಾರೆ. ಸೊ ಇದು ಬಹಳಷ್ಟು ಏನಿಲ್ಲ ಅಂದ್ರೆ ತಿಂಗಳಲ್ಲಿ ಎರಡು ಮೂರು ಪ್ರಕರಣಗಳು ನಮ್ಮ ಆಸ್ಪತ್ರೆಯಲ್ಲಿ ನಡೀತಾ ಜರುಗ್ತಾ ಇರೋದಂತ ನಾನು ನೋಡ್ತಾ ಇರೋದಂಥದ್ದು.
ಅವ್ರ ತಂದೆ ತಾಯಿಗಳಿಗೆ ಎಷ್ಟೇ ಕೌನ್ಸಿಲಿಂಗ್ ಮಾಡಿದ್ರು ಅವರು ಎಲ್ಲರೂ ಅವ್ರವ್ರ ಕೆಲಸ ಅವ್ರವ್ರ ಇದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ತಂದೆ ತಾಯಿಗಳನ್ನ ನೋಡ್ಕೊಳೋದ್ರಲ್ಲಿ ಯಾರು ಅಷ್ಟು ಆಸಕ್ತಿ ತೋರಿಸ್ತಾ ಇಲ್ಲ. ಈಗ ಅವರು ಚಿಕ್ಕ ಮಕ್ಕಳು ಇದ್ದಾಗ ಅವ್ರ ತಂದೆ ತಾಯಿಗಳು ಅದೇ ತರ ನೋಡ್ಕೊಂಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಕೊನೆಗೆ ವೃದ್ಧರು ಅದೇ ತರ ಆಗಿರ್ತಾರೆ, ಮಕ್ಕಳ ತರನೇ ಆಗಿರ್ತಾರೆ. ನಾವು ಅವ್ರನ್ನ ಮಕ್ಕಳ ತರ ಗೌರವಿಸ್ಬೇಕು, ಮಕ್ಕಳ ತರ ನೋಡ್ಕೋಬೇಕು. ಕೊನೆಗೆ ಏನಾಗುತ್ತೆ, ಅವರು ಕೊನೆಗೆ ಜೀವ ಹೋದ್ಮೇಲೆ ಎಲ್ಲ ನೆಂಟರು ಎಲ್ಲ ಬಂದು ಕರ್ಕೊಂಡು ಹೋಗುವಂತ ವ್ಯವಸ್ಥೆ. ಈ ವ್ಯವಸ್ಥೆಗಳನ್ನ ನಾವು ಇಲ್ಲಿಂದ ಬದಲಾಗಬೇಕು. ನೀವೆಲ್ಲ ಯೂತ್ಸ್ ಇದ್ದೀರಾ, ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಇರುವಂತರ್ನ ಅವ್ರಿಗೆ ಇವೆಲ್ಲ ಹೇಳ್ಬೇಕು. ನೀವು ನೀವು ಫಸ್ಟ್ ನಿಮ್ಮಲ್ಲಿ ಬದಲಾವಣೆ ಕಂಡ್ರೆ ಅವರು ಬದಲಾವಣೆ ಆಗ್ತಾರೆ. ನಿಮ್ಮ ಎಲ್ಲ ಮನೆಯಲ್ಲಿ ನಿಮ್ಮ ಸುತ್ತಮುತ್ತ ಪರಿಸರದಲ್ಲಿ ಇವನ್ನೆಲ್ಲ ಹೇಳ್ಕೊಂಬಂದ್ರೆ ಅದು ನಿಮ್ಮಿಂದನೇ ಒಂದ್ ಸ್ವಲ್ಪ ಬದಲಾವಣೆ ಆದ್ರೆ ಏನೋ ಉತ್ತಮ. ಈಗ ಅವರು ಸೀರಿಯಸ್ ಆಗಿ ವೀಕ್ ಆಗೋದಕ್ಕೆ ಕಾರಣ ನಾವೇ ಆಗಿರ್ತೀವಿ ನೋಡ್ಕೊಳೋದು. ಅವ್ರಿಗೆ ಪೌಷ್ಟಿಕಾಂಶಗಳ ಆಹಾರ, ಮಾನಸಿಕವಾಗಿ ಸಪೋರ್ಟು, ಆರ್ಥಿಕವಾಗಿ ಸಪೋರ್ಟು ಎಲ್ಲ ಕೊಟ್ರೆ ಅವರು ಆ ಇದಕ್ಕೆ ಆಗಲ್ಲ ಅಂತ ನಾನು ಭಾವಿಸ್ತೀನಿ. ಇದು ಹಿರಿಯ ನಾಗರಿಕರ ಬಗ್ಗೆ ನಿಮಗೆ ಒಂದು ಟಿಪ್ಸ್.
Will ಅಂತಂದ್ರೆ ನನಗೆ ಏನಾದ್ರೂ ಇನ್ ಫ್ಯೂಚರ್ ಅಲ್ಲಿ ಏನಾದ್ರು ಇದು ಈ ರೀತಿ ಮಾನಸಿಕ ಕಾಯಿಲೆ ಇದೆ, ಇದೆಲ್ಲರೂ ಮಧ್ಯಂತರದಲ್ಲಿ ಬಂತು ಅಂತಂದ್ರೆ ನಾವೇನ್ ಮಾಡ್ಬೇಕು ಅಂತಂದ್ರೆ ವಿಲ್ಲಲ್ಲಿ ಬರ್ದಿಡ್ಬೇಕು. ಅಂದ್ರೆ ನನಗೆ ಈ ತರ ಮಾನಸಿಕ ಕಾಯಿಲೆ ಬಂದಾಗ ಆ ಕಾಯಿಲೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಚಿಕಿತ್ಸೆ ಕೊಡ್ಬೇಕು, ಏನ್ ಚಿಕಿತ್ಸೆ ಕೊಡಬಾರ್ದು, ಇದ್ರ ಬಗ್ಗೆ ಹೇಳೋದೇನು ಅಂತಂದ್ರೆ ಸೆಕ್ಷನ್ ಹದ್ನಾಲ್ಕು ಹೇಳುತ್ತೆ. ಇನ್ನೊಂದು ಸೆಕ್ಷನ್ ಹದಿನೆಂಟು ಹದ್ನಾಲ್ಕು ಮತ್ತೆ ಹದಿನೇಳು ಏನ್ ಹೇಳುತ್ತಂದ್ರೆ ನಾಮನಿರ್ದೇಶಿತ ಪ್ರತಿನಿಧಿ ಅಂತ ಹೇಳುತ್ತೆ. ನಾಮನಿರ್ದೇಶನ ಪ್ರತಿನಿಧಿ ಅಂತಂದ್ರೆ ಯಾರು? ಈಗ ಅವ್ನಿಗೆ ಏನಾದ್ರು ಮಾನಸಿಕ ಕಾಯಿಲೆ ಏನಾದ್ರು ಇನ್ ಫ್ಯೂಚರ್ ಅಲ್ಲಿ ಬಂತು ಅಂತ ಅನ್ಕೊಳ್ರಿ, ಅಂತಹ ಟೈಮ್ ಅಲ್ಲಿ ಅವನ್ ಪರವಾಗಿ ಯಾರು ಪ್ರತಿನಿಧಿಯಾಗಿ ಮುಂದುವರ್ಸ್ಬೇಕು, ಅವನ್ ಪರವಾಗಿ ಯಾರು ಪ್ರತಿನಿಧಿಯಾಗಿ ಮುಂದುವರ್ಸ್ಬೇಕು ಅಂತಂದ್ರೆ ಅವ್ರು ವಿಲ್ಲಲ್ಲಿ ಬರ್ದಿರ್ತಾರೆ, ನನ್ನ ನಂತರ ಯಾರು ನನ್ನ ಪ್ರತಿನಿಧಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಬರ್ದಿರ್ತಾರೆ. ಅವರು ಆ ಮಾನಸಿಕ ರೋಗಿಯ ಪರವಾಗಿ ಪ್ರತಿನಿಧಿಯಾಗಿ ಮುಂದುವರ್ಸ್ಬೇಕಾಗುತ್ತೆ. ತದನಂತರ ಹದಿನೆಂಟರಿಂದ ಸೆಕ್ಷನ್ ಹದಿನೆಂಟರಿಂದ ಇಪ್ಪತ್ತೆಂಟು ಹೇಳುತ್ತೆ ಮಾನಸಿಕ ಆರೋಗ್ಯವನ್ನು ಪಡೆಯುವ ಹಕ್ಕು. ಮಾನಸಿಕ ಅಸ್ವಸ್ಥರು ಅಂದ್ರೆ ನೀವು ತಿಳ್ಕೊಳ್ಳಿ, ಮಾನಸಿಕ ಅಸ್ವಸ್ಥರು ಅಂತಂದ್ರೆ ನೀವು ಹೊರಗಡೆ ಎಲ್ಲ ನೋಡ್ತಿರ್ತೀರ, ರೋಡ್ ಸೈಡ್ ನಾವು ನಡ್ಕೊಂಡು ಹೋಗ್ತಿರ್ತೀವಿ, ಎಷ್ಟೋ ಜನ ತಮ್ಮಿಚ್ಚಿಗೆ ತಾವೇ ನಗಾಡ್ತಿರ್ತಾರೆ, ಹೌದಲ್ವಾ? ಇವ್ರು ಏನಂತೀವಿ ನಾವು? ಮಾನಸಿಕ ರೋಗಿ ಅಂತೀವಿ ಅಥವಾ ಹುಚ್ಚರು ಅಂತಾನು ಕೆಲವು ಜನ ಕರೀತಾರೆ. ಅದ್ರ ಬಗ್ಗೆ ಸೊಸೈಟಿಲಿ ಯಾರು ಕಾಳಜಿ ತಗೊಂತಾರ? ಯಾರು ಕಾಳಜಿ ತಗೊಳಲ್ಲ. ಇಂಥವ್ರುಗಳ ಬಗ್ಗೆ ಕಾಳಜಿ ತಗೊಂಡಿರೋದಕ್ಕೆ, ಮತ್ತೆ ಮನೆ ಒಳಗಡೆ ಯಾರು ಮಾನಸಿಕ ರೋಗಿ ಇದ್ದಾನೆ ಅಂತಂದ್ರೆ ಅವನಿಗೆ ಏನಾದ್ರು ಕಿರುಕುಳ ಕೊಡ್ತಿದಾರೆ ಅಂತಂದ್ರೆ ಅದನ್ನು ಕೂಡ ಎಷ್ಟೋ ಜನ ಮನೆಯಿಂದ ಫ್ಯಾಮಿಲಿಯಿಂದ ಹೊರಗಡೆ ಹಾಕಲ್ಲ, ನಮ್ದು ಮರ್ಯಾದೆ ಪ್ರಶ್ನೆ ಅಂತ ಹೇಳ್ಬಿಟ್ಟು. ಇಂಥರೆಲ್ಲರಿಗೋಸ್ಕರನೇ ಸೇರಿನೇ ಈ ಒಂದು ಆಕ್ಟ್ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ತಂದಿದ್ದು. ಇದನ್ನ ನೀವು ತಿಳ್ಕೊಳ್ಳಿ ಫಸ್ಟ್. ಆಮೇಲೆ ಮಾನಸಿಕ ಆರೋಗ್ಯವನ್ನು ಪಡೆಯುವ ಹಕ್ಕು. ಮಾನಸಿಕ ಆರೋಗ್ಯವನ್ನು ಯಾವ ರೀತಿ ಪಡಿಬಹುದು ಅಂತ ಹೇಳ್ಬಿಟ್ಟು ಸೆಕ್ಷನ್ ಹದಿನೆಂಟು ಹೇಳುತ್ತೆ. ಯಾವ ರೀತಿ ಅಂದ್ರೆ ಈ ಮಾನಸಿಕ ಆರೋಗ್ಯ ಯಾರಿಗೆ ಇರುತ್ತೋ, ಈ ಕಾಯಿಲೆ ಯಾರಿಗಿರುತ್ತೋ ಅಂತಹ ವ್ಯಕ್ತಿಗಳು ಅವರ ಅದಕ್ಕೆ ಸಂಬಂಧಪಟ್ಟಂತೆ ಉಚಿತವಾಗಿ ಆ ಚಿಕಿತ್ಸೆಯನ್ನ ಪಡೆಯುವಂತಹ ಹಕ್ಕಿರುತ್ತೆ, ಮತ್ತೆ ಮನೋವೈದ್ಯರನ್ನು ಕಾಣುವಂತಹ ಹಕ್ಕಿರುತ್ತೆ, ಮತ್ತೆ ಉಚಿತವಾಗಿ ಟ್ಯಾಬ್ಲೆಟ್ಸ್ ಕೂಡ ಮಾತ್ರೆಗಳನ್ನು ಕೂಡ ತಗೊಳ್ಳುವಂತಹ ರೈಟ್ಸ್ ಗಳನ್ನು ಕೂಡ ಸೆಕ್ಷನ್ ಹದಿನೆಂಟರಲ್ಲಿ ಹೇಳಲಾಗಿದೆ. ಒಂದ್ ವೇಳೆ ಏನಾದ್ರೂ ಈ ಮಾನಸಿಕ ರೋಗಿಗಳಿಗೆ ಇವರಿಗೆ ಉಚಿತವಾಗಿ ಯಾವುದೇ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗ್ತಿಲ್ಲ ಅಥವಾ ಮನೋವೈದ್ಯರಿಲ್ಲ ಅಂತ ಅಂದ್ಬಿಟ್ರೆ ಇವರು ಪರಿಹಾರವನ್ನು ಕೂಡ ಒಂದ್ ಪಟ್ಟ ಆಗಿರ್ಬೋದು. ಈಗ ಮಾನಸಿಕ ಕಾಯಿಲೆಗೆ ಸಂಬಂಧಪಟ್ಟದನ್ನೇ ಬೇರೆ, ಈಗ ಹಾರ್ಟ್ ಪೇಷಂಟ್ ಅಂದ್ಕೊಂಡ್ರೆ ಇಲ್ಲಿ ಯಾರು ವೈದ್ಯರಿಲ್ಲ ಅಂತ ಬೇರೆ ಕಡೆ ರೆಫರ್ ಮಾಡ್ತಾರೆ, ಹೌದಲ್ವಾ? ಅವಾಗ ಬ್ಯಾಂಗ್ಳೂರು ಎಲ್ಲ ಹೋಗಿ ತೋರ್ಸ್ಕೊಳ್ತಾರೆ. ಬಟ್ ಅವ್ರಿಗೆ ಯಾರಿಗೂ ಕೂಡ ಕಾಂಪನ್ಸೇಷನ್ ಕೊಡಲ್ಲ, ಕೊಡ್ತಾರಾ? ಯಾರು ಕೊಡಲ್ಲ. ಬಟ್ ಈ ಆಕ್ಟ್ ಅಲ್ಲಿ ಈ ಆಕ್ಟ್ ಅಲ್ಲಿ ಏನು ಅಂತ ಏನ್ ಹೇಳಿದೆ ಅಂದ್ರೆ, ಯಾರಾದ್ರೂ ಮಾನಸಿಕ ರೋಗಿಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಸೇವೆ ಇಲ್ಲ, ಅಲ್ಲಿ ಯಾವುದೇ ರೀತಿಯಾದಂತಹ ಮಾತ್ರೆಗಳು ಸಿಗ್ತಿಲ್ಲ, ಯಾವುದೇ ರೀತಿಯಾದಂತಹ ಸೌಲಭ್ಯ ಇಲ್ಲ ಅಂತಂದ್ರೆ ಅವರು ಆ ಪ್ರಾಧಿಕಾರಕ್ಕೆ ಒಂದು ಅರ್ಜಿ ಸಲ್ಲಿಸಿ ಅದ್ರ ಮೂಲಕ ಕಾಂಪನ್ಸೇಷನ್ ಕೂಡ ಪರಿಹಾರವನ್ನ ಪಡೆಯಬಹುದಾಗಿದೆ. ಯಾಕೆ ಪರಿಹಾರ ಪಡಿಬಹುದು ಅಂತಂದ್ರೆ, ಒಂದ್ ಸೆಕ್ಷನ್ ಯಾಕೆ ಪರಿಹಾರ ಪಡಿಬಹುದು ಅಂತಂದ್ರೆ, ಇವ್ರೇನಾದ್ರು ಹೊರಗಡೆ ಈಗ ಪ್ರತಿ ಮೂರು ಜಿಲ್ಲೆಗೆ ಒಂದು ಪ್ರಾಧಿಕಾರ ಮಾಡ್ಬೇಕು ಅಂತ ಇದೆ. ಆ ಪ್ರಾಧಿಕಾರದಲ್ಲಿ ಒಟ್ಟು ಟೋಟಲ್ ಆರು ಜನ ಇರ್ತಾರೆ. ಆರು ಜನ ಪ್ರಾಧಿಕಾರ ಸದಸ್ಯರು, ಒಬ್ಬ ಒಬ್ರು ಜಿಲ್ಲಾ ನಿವೃತ್ತ ನ್ಯಾಯಾಧೀಶರು ಇರ್ತಾರೆ, ಇನ್ನೊಬ್ರು ಬಂದ್ಬಿಟ್ಟು ಡಿ ಸಿ ಪ್ರತಿನಿಧಿ ಇರ್ತಾರೆ, ಇನ್ನೊಬ್ರು ಬಂದ್ಬಿಟ್ಟು ಸದಸ್ಯರುಗಳು ಇರ್ತಾರೆ, ಉಳಿಸದರು. ಈ ಈ ಸದಸ್ಯರ ಮಂಡಳಿಗೆ ಒಂದು ಅರ್ಜಿಯನ್ನು ಈ ತರ ನಮ್ಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಅರ್ಜಿ ಸಲ್ಲಿಸಿದ್ರೆ ಅವ್ರಿಗೆ ಕಾಂಪನ್ಸೇಷನ್ ಕೂಡ ಕೊಡ್ತಾರೆ. ಆ ಜಿಲ್ಲೆಯಲ್ಲಿ ಆ ಏನ ಪ್ರಾಧಿಕಾರ ಇರುತ್ತೋ ಆ ಪ್ರಾಧಿಕಾರದಲ್ಲಿ ಇವರಿಗೆ ಎಲ್ಲಾ ಸವಲತ್ತುಗಳನ್ನ ಪಡ್ಕೊಬೇಕು. ಪಡ್ಕೊಂಡಿಲ್ಲ ಅಂದ್ರೆ ಅರ್ಜಿ ಸಲ್ಲಿಸಬಹುದು, ಹೌದಲ್ಲ? ನಿಮಗೆ ಗೊತ್ತಾಯ್ತಾ? ಯಾರಾದ್ರೂ ಮಾನಸಿಕ ರೋಗಿಗಳು ಇದಾರೆ ಅಂತಂದ್ರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು, ಕಾಯಿಲೆಗೆ ಸಂಬಂಧಪಟ್ಟಂತೆ ಮಾತ್ರೆಗಳು ಯಾವ್ದು ಕೂಡ ಸಿಕ್ತಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸೋದ್ರ ಮೂಲಕ ಕಾಂಪನ್ಸೇಷನ್ ಕೂಡ ಪಡಿಬಹುದಾಗಿದೆ.
ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಹೊಡೆಯಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ಹೇಳುವ ಪರಿಧಿ. ಸೊ ಈ ಸಪ್ತ ಸೂತ್ರ ಇಟ್ಕೊಂಡ್ರೆ ನಮ್ಮ ದೇಹನ ಆರೋಗ್ಯ ಇಟ್ಕೋಬಹುದು, ಮನಸ್ಸನ್ನು ಆರೋಗ್ಯ ಇಟ್ಕೋಬಹುದು ಅಂತ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಇವತ್ತು ಆಯೋಜಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಂತ ಶ್ರೀಯುತ ವೈ ಕೆ ಬೇನಾಳ್ ಸರ್ ಅವರು, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳಾದಂತಹ ಡಾಕ್ಟರ್ ಜಿ ಎಸ್ ರಾಘವೇಂದ್ರ ಪ್ರಸಾದ್ ಅವರು ಮತ್ತು ನಮ್ಮ ಇಲಾಖೆ ಎಲ್ಲರಿಗೂ ಸಹ ಧನ್ಯವಾದಗಳು ಸರ್. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ಶ್ರೀಯುತ ಎ ಎಲ್ ಬೊಮ್ಮಣ್ಣವರ ಅಧ್ಯಕ್ಷರು ಮತ್ತು ಅವರೆಲ್ಲ ವಕೀಲ ವೃಂದವರು ಸಹ ಈ ಕಾರ್ಯಕ್ರಮಕ್ಕೆ ಧನ್ಯವಾದ ಅರ್ಪಿಸೋಣ. ನೆರೆದಿರತಕ್ಕಂಥ ನಮ್ಮ ಇಲಾಖೆಯ ಎಲ್ಲಾ ಆರೋಗ್ಯ ಸಿಬ್ಬಂದಿ ವರ್ಗದವರಿಗೂ, ಆಶಾ ಕಾರ್ಯಕರ್ತೆಯರಿಗೂ, ಹಿರಿಯ ನಾಗರಿಕರಿಗೂ, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲಾ ಪ್ಯಾರಾಮೆಡಿಕಲ್ ಮತ್ತು ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳಿಗೂ, ಸಾರ್ವಜನಿಕರಿಗೂ ಈ ಕಾರ್ಯಕ್ರಮ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಈ ಕಾರ್ಯಕ್ರಮ ಮುಗಿಸೋಣ. ಧನ್ಯವಾದ.
Gvtv ಇದು.